Hi, good morning, welcome back to my vlogging channel.
ಕಾಣಿಸ್ತಿದೆ ಶೂ.
ನನ್ನ ಕಣ್ಣಿಗೆ ಕಾಣಿಸ್ತೇ ಇಲ್ಲ.
ಹ್ಞೂ, ಕಣ್ಣಿಗೆ ದುಂಡು ಹಾಕೊಂಡಿದ್ದೇನು?
ನಾನಿಲ್ಲಿ ವ್ಲಾಗರ್ ಅನ್ನೋದು ನಿಂಗೆ ನೆನಪಿರಲ್ಲ. ಓಕೆ,
ನೀ ವ್ಲಾಗರೇ, ನೀನು ವ್ಲಾಗರ್ ಅಲ್ಲ ನೀನು.
ಹಾಕಿ ಒಂದು ವ್ಲಾಗ್ ನೋಡಿ, ಒಂದು ವಿಡಿಯೋ ಒಂದು ಇಲ್ಲ,
ನೋಡಿ, ನೀನು ಎಲ್ಲ ನೋಡಿ. ಎಷ್ಟು ಹಾಕಿ ಹೇಳ, ಲಾಂಗ್ ಶಾರ್ಟ್ಸು ಸೇರಿ.
ಟ್ರೆಂಡಿಂಗ್ ಟ್ರಿಕ್ಸ್ ಯೂಸ್ ಮಾಡ್ಬೇಕದ್ರಲ್ಲಿ. Polio drops ಹಾಕೋತೇವಲ್ಲ, ಹಾಂ ಸರಿಯಾಗಿ ಹಿಡ್ಕದ. ಪೋಲಿಯೋ ಡ್ರಾಪ್ ಹಾಕ್ಬೇಕದ, ಕೇಳ್ತಾರಲ್ಲೇ ಗುಬ್ಬಿ. ಹೌದೌದೇ, ಹೌದು. ಹಾ, ನಡ್ಬೇಡ ಅಂದ್ರಲ್ಲ, ನಾವು ಮತ್ತೆ ಅಲ್ಲಿ ಹೋಗ್ತಿದ್ವಿ. ಹೌದು.
ಹೋಗು ಮಾಡ್ಬೋದು ಅನ್ನೋ ಅಂತ ಇದ್ರಲ್ಲ ಧೈರ್ಯದಲ್ಲಿ.
ಬಂದಿ ಗುಬ್ಬಿ ಇದೆ.
ಹ್ಞೂ
ಬಾ. ಅಮ್ಮ ಮನೇಲಿ ಏನಾಗುಲ್ಲ ಏನಾಗುಲ್ಲ ಕಂದ, ನಿನ್ ಮಗಳಿಗೆ ಹಾಕ್ಸೈತೆ.
ಹಾಕ್ತದೆ ತಗೊಳಾಕೊಳ್ಳೋದು.
ಹೌದಲ್ಲ? ಬನ್ನಿ ಒಳಗೆ ಬನ್ನಿ. ಅಲ್ಲ, ಅವ್ನ ರಿಪೋರ್ಟ್ಸ್ ಎಲ್ಲ ಬಂದ ಯಾವುದು ಬೇಡ.
ಬೇಡ, ಅವ್ಯಾವುದು ಬೇಡ, ಏನು ಬೇಡ.
ಎಂತದು ಬೇಡ, ಆಯ್ತು.
ಅಲ್ಲ, ಈಗ ಅಂದ್ರೆ ಎಲ್ಲಿ ಕುಡ್ಸಿದ್ರು ಇಲ್ಲಿ ಕುಡ್ಸುದೇ.
ಹೌದು, ಪ್ರತಿ ಒಂದು ಕಡೆಗೂ ಇವತ್ತಿದೆ ಜೀರೋ ಟು ಫೈವ್ ಇಯರ್ಸ್ ಎಲ್ಲ.
ಪ್ರೈವೇಟ್ ಅಲ್ಲೆಲ್ಲ ಕುಡ್ಸಿರ್ತಾರಲ್ಲ ಅವರು, ಮತ್ತೆ ಕೊಡ್ಸುದೆಯಾ?
ಹಾ ಹೌದು, ಇದು ಪೋಲಿಯೋ, Pulse polio ಇದು.
ಪಲ್ಸ್ ಪೋಲಿಯೋನೇ, ಪ್ರೈವೇಟ್ ಅಲ್ಲೆಲ್ಲ ಪೋಲಿಯೋ ಎಲ್ಲ ಹಾಕ್ಸಿರ್ತಾರಲ್ಲ,
ಹೌದು,
ಅದು ಹಾಕದೆ
ಇಲ್ಲಿ ಹಾಕಿದ್ರು ಇಲ್ಲಿ ಹಾಕ್ಸುದೇ.
ಹಾಕ್ಸ್ಲೇಬೇಕು. ಹೌದು ಹೌದು.
ಹೌದಲ್ಲ? ಅಂದ್ರೆ ನಮ್ಮ ಅತ್ತಿಗೆ ಎಲ್ಲ ಕೇಳ್ತಿದ್ರು, ಅಂದ್ರೆ ಅಲ್ಲಲ್ಲಿ ಹಾಕ್ಸರ್ ಆಲ್ರೆಡಿ ಪ್ರೈವೇಟ್ ಅಲ್ಲೆಲ್ಲ ಹಾಸ್ಪಿಟಲ್ ಹಾಕುದಿಲ್ಲ ಅಂತಿದ್ರು, ಹಾಕ್ಸುದೇ
ಅದು ಹಾಕದೆ
ಇಲ್ಲ ಇಲ್ಲ, ಹಾಕ್ಸುದೇ ಹಾಕ್ಸುದೆಯಾ.
ಅಲ್ಲ.
ಅವ್ರಿಗೆ ಹೇಳಿ, ಸೂರಜ್ ಅವ್ರಿಗೆ ಹೇಳಿ.
ಈಗ ನಿನ್ನೆ ನಿನ್ನೆ ಒಂದು ಮಗುದ ಇಂಜೆಕ್ಷನ್ ಆಯ್ತು,
ಹಾ,
ಹ್ಮ್
ಯಾವುದೇ ಒಂದು ಇಂಜೆಕ್ಷನ್ ಆಯ್ತು, ಅದ್ರ ಜೊತೆ ಪೋಲಿಯೋ.
ಹೌದಾ, ಗೊತ್ತಾಯ್ತು.
ಹೌದು
ಅಂದ್ರೆ ಈಗ ಪ್ರೈವೇಟ್ ಅಲ್ಲೆಲ್ಲ ಎಲ್ಲಾನು ಹಾಕಿರ್ತಾರಲ್ಲ ಅವರು, ಮತ್ತೆ ಇದು ಅಡಿಷನಲ್ ಅಲ್ಲ, ಹಾಗಾಗಿ ಕೇಳಿದೆ ಮತ್ತೆ ಇದನ್ನು ಹಾಕುದೆಯಾ?
ಹೌದು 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 ಹೌದು, ಎಡಿಷನ್. ಇಲ್ಲ, ತೊಂದರೆ ಇಲ್ಲ, ಇದು ಕಂಪಲ್ಸರಿ ಹಾಕ್ಲೇಬೇಕು.
ಏಕಕಾಲದಲ್ಲಿ ಹಾಕಿದ್ರು ಅಷ್ಟೇ ಇದ್ದಿದ್ದು.
ಮಗಳು ತಡಿ, ಹಾ ತಡಿ ಕಂದ.
ಪುಟ್ಟ ಹೆಸರೇನಿಂದ?
ಉಚ್ಚು ನೋಡು.
ಎಂತ ಹೆಸರೇನು ಪುಟ್ಟ ನಿಂದ? ಪುಟ್ಟ ಹುಷಾರಿ.
ಏ ಮಗಳು
ಕೈ ಹಿಡ್ಕೊಳ್ಳಿ, ಕೈಯ.
ಆಯ್ತು ಆಯ್ತು.
ಬೆಳ್ಳೆಲ್ಲ ನೋಡ್ತಾರೆ,
ಕೇಳಿದ್ರಂತ ಹೇಳಿದ್ನಲ್ಲ, ಅವ್ರಿಗೆ ಹೇಳಿನಾ?
ಸರಿ ಸರಿ, ಅಂದರೆ ಡಾಕ್ಯುಮೆಂಟ್ ಕಳಿಸ್ಬೇಕಾ?
ಆಮೇಲೆ ಬೆಳ್ಳೆಲ್ಲ ನೋಡ್ತಾರೆ. ಹಾ, ಹೌದು.
ಬಾ, ಹೋಗುವಾಗ ಬರ್ತಾ. ಹಾ, ಒಂದ್ ಸೆಕೆಂಡ್ ಹೇಳಿ.
ಇವತ್ತು ಹೊಸ ಎಕ್ಸ್ಪೀರಿಯನ್ಸ್ ನನಗೆ, because ಇಬ್ಬರು ಮಕ್ಕಳನ್ನ ಒಟ್ಟಿಗೆ ನೋಡ್ಕೊತಾ ಇದ್ದೀನಿ. ಇವನು ಅಣ್ಣನ ಮಗ ಗೂಡಿ. ಇವನು ಅವ್ನ ಪಾಡಿಗೆ ಆಟ ಆಡ್ತಾನೆ, ಅವನದೇನು ಕಷ್ಟ ಇಲ್ಲ, ಅವ್ನು ಹಿಡ್ಕೊಳ್ಳೋದು ತುಂಬಾ ಈಸಿ. ಅವ್ನ ಪಾಡಿಗೆ ಆಟ ಆಡ್ತಾ ಇದ್ಬಿಡ್ತಾನೆ. ಏ ಹಂಗೆ ಮಾಡ್ಬಿಡ, ಹಂಗೆ ಮಾಡ್ಬಿಡ ಮಗಳು, ಸಣ್ಣ ಪಾಪು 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 ಪಾಪು. ಫಸ್ಟ್ ಟೈಮ್ ಇಬ್ಬರನ್ನು ಒಟ್ಟಿಗೆ ಬಿಟ್ಟಾಗ ತುಂಬಾ ಲೈಕ್ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ, ತುಂಬ ಫೈಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಆದರೆ ಇವಾಗ ಹಾಗಲ್ಲ, ಇಬ್ಬರು ಜೊತೆಗೆ ಆಟ ಆಡ್ತಾ ಕೂತಿದ್ದಾರೆ. ಟೈಮಾ ಟೈಮಾ ಹೇಗೆ ಬತ್ಯಾ ಡಡ? ಹಾಯ್ ಹೇಳ, ಹಾಯ್ ಹೇಳ ಗುಡಿ, ಹಾಯ್ ಹೇಳ, ಹಾಯ್ ಹೇಳ. ಹಾಂ ಬಾ, ಹಾಂ ಬಾಯಿಗೆ ಹಾಕ್ಬೇಡ, ಹಾಂ ಬಾಯಿಗೆ ಹಾಕ್ಬೇಡ. ಸೊ ಎಲ್ಲರೂ ಹೇಗಿದ್ದೀರಾ? ಇಬ್ಬರು ಮಕ್ಕಳನ್ನ ಒಟ್ಟಿಗೆ ನೋಡ್ಕೊಳ್ಳೋದು ಅಂದರೆ ತುಂಬ ಕಷ್ಟ. ಅದರಲ್ಲೂ ಇವತ್ತು ಇಬ್ ಈ ಇಬ್ಬರು ಮಕ್ಕಳನ್ನ ನಾನು ನೋಡ್ಕೋತಾ ಇದ್ದೀನಿ ಸ್ವಲ್ಪ ಟೈಮ್, because ನಮ್ಮಮ್ಮ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಇಬ್ಬರು ಫೈಟ್ ಮಾಡ್ತಿದ್ದಾರೆ. ಗುಬ್ಬಿ ಹಂಗೆ ಮಾಡೋಕಿಲ್ಲ, ಗುಬ್ಬಿ ಮಾಡೋಕಿಲ್ಲ. ಹಾಂ, ಇಬ್ಬರು ಆಲ್ಮೋಸ್ಟ್ ಒಂದೇ, ಅಂದರೆ ಒನ್ ಇಯರ್ ಗ್ಯಾಪ್ ಅಷ್ಟೇ. ಏನು ತುಂಬ ದೊಡ್ಡವರ ದೊಡ್ಡವರಲ್ಲ ಇಬ್ಬರು, ಸಣ್ಣ ಸಣ್ಣ ಮಕ್ಕಳು. ಅನ್ಕೋತಾನೆ ಸ್ವಲ್ಪ ಹೇಳಿದ ಮಾತು.
ಬಾ
ಉನಿ ಹೇಳ್ಕೊಡು ಬಾ.
ಬಡೆ. ಅಣ್ಣನ ಪುಸ್ತಕ
ಅವ್ನು ಮಾತು ಬಂದ್ಮೇಲೆ ಗೊತ್ತಾಗ್ಬೇಕು ನಮ್ಗೆ.
ಉಳ್ಗೋನ
ಯಾರಿಗೂ ಗೊತ್ತಿಲ್ಲ, ಬರುವೆ. ಮಾಮ ಕೊಡು ಮಾಮಗ.
ಅವ್ನು ಕವಿತೆಗೆ ಕೊಡ್ತೇ ಮಾಟು ಇದ್ರ
ಏ ಅಂಪಟು ಹೊಡಿತೀನಿಲ್ಲ.
ಅನ್ನ ಕೇಳು ನೋಡ ಗುಬ್ಬೆ.
ನೋಡುವ ನೀನು.